ಮಿಸ್ಟರ್ ನಮ್ಮ ಚನ್ನಬಸವ ಸರ್ ಒಂದು ಎರಡು ಮಾತಾಡ್ಬೇಕಂತ.
ಮಳೆಗಾಲ ಇರೋದ್ರಿಂದ ಎಲ್ಲ ಕಡೆ ಸಾಂಕ್ರಾಮಿಕ ರೋಗಗಳು ಬರೋದು ಸಹಜ. ಮಳೆ ನೀರು ಹರಿದು ಕೆಲವೊಂದು ಕಡೆ ಇನ್ಫೆಕ್ಷನ್ ಆಗಿ ಸಾಂಕ್ರಾಮಿಕ ರೋಗಗಳಲ್ಲಿ ಹೆಚ್ಚಾಗಿ ಡೆಂಗ್ಯೂ, ಟೈಫಾಯ್ಡ್, ಮಲೇರಿಯಾ ಮತ್ತು ವಾಂತಿ, ಭೇದಿ, ಡಯೇರಿಯಾ ಇಂಥವು ಬರ್ತಾ ಇರ್ತವೆ. ಇವನ್ನು ನಾವು ತಡೆಗಟ್ಟಿ ನಮ್ಮ ಆರೋಗ್ಯವನ್ನು ನಾವು ಸದೃಢವಾಗಿ ಇಟ್ಕೊಳ್ಳೋದು ನಮ್ಮ ಜವಾಬ್ದಾರಿಯಾಗಿದೆ. ಅದಕ್ಕಾಗಿ ನಾವು ಇದನ್ನು ತಡೆಗಟ್ಟಬೇಕಾದರೆ ನಾವು ಮುಖ್ಯವಾಗಿ ನಮ್ಮ ಮನೆ, ಅಂಗಳ, ಊರು ಸ್ವಚ್ಛತೆಯನ್ನು ಕಾಪಾಡಬೇಕು. ಯಾಕಂತಂದರೆ ಸ್ವಚ್ಛತೆ ಇರಲಿಲ್ಲ ಅಂದರೆ ಈಗ ಕೆಲವೊಂದು, ಈಗ ನಾವು ಮಚ್ಚ ಗಾಮಿ ಅಂತೀವಿ, ಅವನ್ನು ಬೆಳೆಲಕ್ಕೆ ಚಾಲು ಮಾಡ್ತವೆ. ಅವು ರಾತ್ರಿ ಹೊತ್ತಾಗಲಿ ಮತ್ತು ಬೆಳಗ್ಗೆ ಹೊತ್ತಾಗಲಿ ನಮಗೇನಾದರೂ ಕಚ್ಚಿದರೆ ಅದನ್ನು ಅವು ದ್ವಾಮಿಗಳಲ್ಲಿ ಕೂಡ ಭಾಳಷ್ಟು ಟೈಪ್ಸ್ ಇರ್ತವೆ ಬೇರೆ ಬೇರೆ. ಅದರಲ್ಲಿ ಈಗ ಮಲೇರಿಯಾ ಬರಬೇಕಂದ್ರೆ ಅನಾಫಿಲಿಸ್ ಹೆಣ್ಣು ಸೊಳ್ಳೆಯಿಂದ ಮಲೇರಿಯಾ ರೋಗ ಬರುತ್ತೆ. ಅದೇ ರೀತಿಯಾಗಿ ಡೆಂಗ್ಯೂ ಅಂತ ಹೇಳಿ ಅದಕ್ಕಿಂತ ಡೇಂಜರ್ ಜ್ವರ ಅದು. ಅದು ಬಂತಂದರೆ ಅದು ಭಾಳ ವೀಕ್ ಮಾಡುತ್ತೆ. ಅದು ಹಾಸ್ಪಿಟಲ್ ಅಡ್ಮಿಟ್ ಆಗಿ ಹೈ ಲೆವೆಲ್ ಆಂಟಿಬಯೋಟಿಕ್ ತೊಂಬತನ ಅದು ಕಡಿಮೆ ಆಗೋದಿಲ್ಲ. ಅದಕ್ಕೆ ಅದು ಒಂದು ಇಡಿಸ್ ಈಜಿಪ್ಟ್ ಒಂದು ಮಾಸ್ಕಿಟೋ ಸೊಳ್ಳೆಯಿಂದ ಈ ರೋಗ ಬರುತ್ತದೆ. ಅದಕ್ಕಾಗಿ ಯಾರಿಗಾದರೂ ಜ್ವರ ಬಂತು, ಜ್ವರ ಜೊತೆ ಚಳಿ ಬಂತು ಮತ್ತು ಮೈಕಾಲು ನೋವು, ಮೊಣಕಾಲು ನೋವು, ತಲೆನೋವು, ಸುಸ್ತು ಅನಿಸ್ತಾ ಇರ್ತಾರೆ, ಹಾಸ್ಪಿಟಲ್ ಬಂದು ಆದಷ್ಟು ಬೇಗ ಟೈಫಾಯ್ಡ್, ಮಲೇರಿಯಾ, ಡೆಂಗ್ಯೂ ಟೆಸ್ಟ್ ಮಾಡ್ಕೋಬೇಕು. ಅದನ್ನು ಮಾಡ್ಕೊಂಡಿದ್ರೆ ಏನು ಒಂದು ವೇಳೆಗೆ ಯಾರಿಗಾರ ಇತ್ತಂತಂದರೆ ನಾವು ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಅದಕ್ಕೆ ಕೆಲವೊಂದು ಮಾತ್ರೆಗಳು ತೊಗೊಂಡ್ರೆ ಅದು ಅಲ್ಲಿಗೆ ನಿಂತು ಹೋಗುತ್ತೆ. ಒಂದು ವೇಳೆಗೆ ಅದು ನಾವು ನಮ್ಮ ದೇಹದಲ್ಲಿ ಹಾಗೆ ಬೆಳವಣಿಗೆ ಆಗಕ್ಕೆ ಕೊಟ್ಟೇವೆ ಅಂದರೆ ಅದು ನಾವು ಈಗ ಕೆಲವೊಂದು ಮಾತ್ರೆಗಳು ತೊಗೊಂಡ್ರೆ ಅದು ಹೋಗೋದಿಲ್ಲ. ಮತ್ತು ನಾವು ಸಿಟಿಗೆ ಮತ್ತು ಬೇರೆ ಹಾಸ್ಪಿಟಲ್ಗಳಿಗೆ ಹೋಗಿ ಕೈಯಲ್ಲಿ ಸೂಜಿ ಇಟ್ಟು ಗ್ಲುಕೋಸ್ ಹಚ್ಚಿ ಗ್ಲುಕೋಸಲ್ಲಿ ಇಂಜೆಕ್ಷನ್, ಹೈ ಲೆವೆಲ್ ಆಂಟಿಬಯೋಟಿಕ್ಕು ಮತ್ತು ಬೇರೆ ಬೇರೆ ಒಂದೊಂದು ಸರ್ತಿ ಏನಾಗುತ್ತೆ, ಇದು ಡೆಂಗ್ಯೂ ಜ್ವರ ಬಂತಂದರೆ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಕುಂದು ಹೋಗುತ್ತದೆ. ಏನು ನಾವು ಇಮ್ಯುನಿಟಿ ಅಂತ ಹೇಳ್ತೀವಿ, ಅದು ಅಂದರೆ ನಮ್ಗೆ ಏನು ಒಂದು ಸಣ್ಣ ನೆಗಡಿ ಜ್ವರ ಕೆಮ್ಮಂದ್ರೂ ಕೂಡ ಕಡಿಮೆ ಆಗೋದಿಲ್ಲ. ಯಾಕಂದರೆ ಒಂದು ರೋಗ ನಿರೋಧಕ ಶಕ್ತಿನೇ ಕಡಿಮೆ ಮಾಡುತ್ತೆ. ಅದು ಕಡಿಮೆ ಆಗ್ತಾ ಹೋಗ್ತಾ ಇದೆ ಅಂದರೆ ನಮ್ಮ ದೇಹದಲ್ಲಿ ರಕ್ತ ಇದೆ, ರಕ್ತದಲ್ಲಿ ಕೆಂಪು ರಕ್ತ, ಬಿಳಿ ರಕ್ತ, ಹಿಂಗೆಲ್ಲ ಇರ್ತವೆ. ಈಗ ಪ್ಲೇಟ್ಲೆಟ್ ಸಂಖ್ಯೆ ಏನಾರ ಕಡಿಮೆ ಆಗ್ತಾ ಹೋಗ್ತಾ ಇದೆ ಅಂತಂದ್ರೆ ನಮ್ಮ ದೇಹದಲ್ಲಿ ಮತ್ತು ರಕ್ತಸ್ರಾವ ಚಾಲು ಆಗುತ್ತೆ. ರಕ್ತ ಎಲ್ಲಿ ಎಲ್ಲಿ ಬೇಕಲ್ಲಿ ರಕ್ತ ಬರೋದು ಮತ್ತು ವೀಕ್ನೆಸ್ ಚಾಲು ಆಗೋದು. ಅದರಲ್ಲಿ ಕೂಡ ನಾವು ಈಗ ಟೈಫಾಯ್ಡ್, ಮಲೇರಿಯಾ ಒಂದು ಲೆವೆಲಿಗೆ ಬೇಗ ಕಡಿಮೆ ಮಾಡ್ಕೋಬೋದು. ಡೆಂಗ್ಯೂ ಬಂತಂದ್ರೆ ಅದು ಒಂಥರ ಬಹಳ ಮಹಾಮಾರಿ ರೋಗ. ಅದು ಬಂತಂದ್ರೆ ಬಹಳಷ್ಟು ಜನರಿಗೆ ಅದು ಒಂದು ಮಾರಣಾಂತಿಕ ಕಾಯಿಲೆ ಅಂತ ಕೂಡ ನಾವು ಹೇಳ್ಬೋದು. ಅದೇ ರೀತಿಯಾಗಿ ಈಗ ಸಾಂಕ್ರಾಮಿಕ ಕಾಯಿಲೆಗಳಲ್ಲಿ ನಾವು ಹೇಳ್ತೀವಿ ಡೆಂಗ್ಯೂ, ಟೈಫಾಯ್ಡ್, ಮಲೇರಿಯಾ ಮತ್ತು ಕೆಲವೊಂದು ಸರ್ತಿ ಇವು ನಾವು ಈಗ ನೀರು ಕುಡಿಬೇಕಂದ್ರೆ ಈಗ ಈ ಮಳೆಗಾಲದಲ್ಲಿ ಆದಷ್ಟು ಪ್ರಯತ್ನ ಮಾಡಬೇಕು, ನೀರು ಕಾಯಿಸಿ ಆರಿಸಿ ಕುಡಿಬೇಕು, ಇಲ್ದ್ರೆ ಫಿಲ್ಟರ್ ವಾಟರ್ ಕುಡಿಬೇಕು. ಈ ಕುಡಿಯೋದ್ರಿಂದ ನಮಗೆ ಈಗ ನಮ್ಮ ಜೀರ್ಣಕ್ರಿಯೆ ಸರಿಯಾಗಿರುತ್ತೆ, ಮತ್ತೆ ಈಗ ವಾಂತಿ ಭೇದಿ ಇಂಥವೆಲ್ಲ ಆಗೋ ಚಾನ್ಸಸ್ಗಳು ಕಡಿಮೆ ಇರ್ತವೆ. ಈಗ ನಮ್ಮ ಆರೋಗ್ಯವನ್ನು ನಾವು ಕಾಪಾಡ್ಕೊಳ್ಬೇಕು. ಈಗ ಆದ್ಮೇಲೆ ಈಗ ಹಾಸ್ಪಿಟಲ್ ಇರ್ಬೋದು, ಡಾಕ್ಟರ್ ಇರ್ಬೋದು, ಬಟ್ ಅದು ಒಂದು ಲೆವೆಲಿಗಾಗಿ ಮತ್ತೆ ನಿಮ್ಮ ಆರೋಗ್ಯವನ್ನು ಹಾಳು ಮಾಡ್ತದೆ. ಅದೇ ರೀತಿಯಾಗಿ ತಾವು ತಮಗೆ ಏನಾದರೂ ಚಕ್ಕರ್ ಬರ್ತಾ ಇದೆ, ವೀಕ್ನೆಸ್ ಇರ್ತಾ ಇದೆ ಅಂದ್ರೆ ನಾವು ಅವಾಗವಾಗ BP, sugar, NCD camp ಅಂತ ಮಾಡ್ತಾ ಇರ್ತೀವಿ. ನಾವು ಯಾವಾಗಲೂ ಮಾಡ್ತಿರುವಾಗ ನೀವು ಬಂದು BP, sugar ಮಾಡ್ಕೊಳ್ಳಿ. ಯಾರಿಗಾದ್ರೂ ಹೆಚ್ಚು ಕಡಿಮೆ ಇತ್ತಂತಂದ್ರೆ ಈಗ ನಾವು ಅದು ಕಂಡು ಹಿಡಿದ ಮೇಲೆ ಮತ್ತೆ ಅದಕ್ಕೆ ವ್ಯವಸ್ಥೆ ಮಾಡ್ಬೇಕಂದ್ರೆ ನೀವು ಸುಲೇಪೇಟ್ ಬಂದು ಅದರ ಮಾತ್ರೆಗಳು ಮತ್ತು ಇಂಜೆಕ್ಷನ್ ಅನ್ನು ತೊಗೊಂಬೋದು ಬಹಳ ಒಳ್ಳೆಯದು.
ನಾವು ತಿಂಗಳಿಗೊಮ್ಮೆ ಈ ಕೆರಳಿನಲ್ಲಿ ಈ ಕಟ್ಟಿಗೆ, ಕೆಲವೊಂದ್ ಸರ್ತಿ ನಾವು ಅಂಗನವಾಡಿ ಹತ್ರ, ಕೆಲವೊಂದ್ ಸರ್ತಿ ಸ್ಕೂಲ್ ಹತ್ರ, ಕೆಲವೊಂದ್ ಸರ್ತಿ ಬೇರೆ ಓಣಿಯಲ್ಲಿ, ಹಿಂಗ್ ಬೇರೆ ಬೇರೆ ಜಾಗದಲ್ಲಿ ಮಾಡ್ತೀವಿ. ಯಾಕಂದ್ರೆ ಕೆಲವೊಂದು ಹೆಣ್ಮಕ್ಳು ಇಲ್ಲಿ ಬರ್ಲಕ್ ಆಗಲ್ಲ. ಮತ್ತು ಒಂದೊಂದ್ ಸರ್ತಿ ಇಲ್ಲಿ ಕೂಡ ಮಾಡ್ತೀವಿ. ಮತ್ತೆ ನಿಮ್ಗೆ ಯಾವತ್ತೇ ಒಂದು ಆರೋಗ್ಯದ ಸಮಸ್ಯೆ ಇದ್ದಾಗ ನಮ್ಮನ್ನು ಭೇಟಿಯಾಗಿ ಆಪ್ತ ಸಮಾಲೋಚನೆ ಮಾಡಿ. ಯಾಕಂದ್ರೆ ಈಗ ಒಟ್ಟಿಗಿದ್ದಾಗ ಕೆಲವೊಬ್ಬರ ಸಮಸ್ಯೆಗಳು ಹಿಂಗ್ ಎಲ್ಲರ ಮುಂದೆ ಹೇಳಕ್ ನಿಮ್ಗೆ ಬರೋದಿಲ್ಲ, ನಾಚಿಕಾಗುತ್ತೆ, ಭಯ ಆಗುತ್ತೆ, ಮತ್ತೆ ಒಂಥರ ಹೆಂಗ್ ಹೇಳ್ಬೇಕು ಅನಿಸುತ್ತೆ. ಅದಕ್ಕಾಗಿ ನಾವು ಯಾವಾಗ್ಲೂ ಕೂಡ ನಾವು ಈಗ ಕೆಲವೊಂದ್ ಕಡೆ ಹೋಗಿ ನೋಡಿದ್ದೀವಿ. ಆಲ್ಮೋಸ್ಟ್ ಆಲು ಈಗ ಮಳೆಗಾಲದಲ್ಲಿ ಮಚ್ಚರ ಬೆಳವಣಿಗೆ ಹೆಚ್ಚಿಗಾಗ್ತಾ ಇದೆ. ಎಲ್ಲರೂ ಸ್ವಚ್ಛತೆಯಾಗಿ ಇಟ್ಕೋಬೇಕು ಅನ್ನೋದೇ ನಮ್ದೊಂದು ನಿಮ್ಮೆಲ್ಲರಲ್ಲಿ ಕೋರಿಕೆ ಆಗಿದೆ. ಅದೇ ರೀತಿಯಾಗಿ ಬೇರೆ ಬೇರೆ ಯಾವತ್ತೇ ಒಂದು ಚಿಕ್ಕ ಪ್ರಾಬ್ಲಮ್ ಇದ್ದಾಗ ನಾವು ಸಾಲ್ವ್ ಮಾಡ್ತೀವಿ. ಅದಕ್ಕಿಂತ ಹೆಚ್ಚಿದ್ದಾಗ ನಾವು ನಿಮ್ಗೆ ಎಲ್ಲಿ ಹೋಗ್ಬೇಕು ಎಲ್ಲಿಲ್ಲ ಒಂದು ದಾರಿಯನ್ನು ತೋರಿಸ್ತೀವಿ. ಯಾಕಂತಂದ್ರೆ ಈಗ ರೋಗಗಳಲ್ಲಿ ಬೇರೆ ಬೇರೆ ರೋಗ ಇರ್ತವೆ, ಬೇರೆ ಬೇರೆ ಸ್ಪೆಷಾಲಿಟಿ ಡಾಕ್ಟರ್ಸ್ ಇರ್ತಾರೆ. ಈಗ ಯಾವ ರೋಗಕ್ಕೆ ಯಾರ ಬಳಿ ಹೋದ್ರೆ ಕಡಿಮೆ ಆಗೋದನ್ನು ಉತ್ತಮ. ನಾವು ಸುಮ್ಮನೆ ಯಾರ ಹತ್ರ ಹೋದೇವೆ, ಈಗ ಸಿಟಿಗಳಲ್ಲಿ ಹೆಂಗಿರ್ತವೆ, ನಿಮ್ಗೆ ಏನಾರ ಆಯ್ತಂದ್ರೆ ಎಲ್ಲೇ ಒಂದ್ ತರ ಹೋಗ್ತೀವಿ, ಬಟ್ ಅವ್ರು ಆ ಪ್ರಾಬ್ಲಮ್ ಡಾಕ್ಟರ್ ಇರಲ್ಲ. ಆದ್ರೂ ಕೂಡ ನೀವು ಬಂದಿರ ಅಂತ ಹೇಳಿ ಏನೋ ನೋಡಿ ಸುಮ್ಮನೆ ದುಡ್ಡು ಅವು ಟೆಸ್ಟ್ ಮಾಡಿ ದುಡ್ಡು ಖರ್ಚು ಮಾಡಿ ಹೋಗ್ಬಿಡ್ತಾರೆ. ಅದಕ್ಕಾಗಿ ನಮ್ ಭೇಟಿ ಆದಾಗ ಈಗ ಈ ಪ್ರಾಬ್ಲಮ್ ಇದೆ, ಈ ಪ್ರಾಬ್ಲಮ್ ಎಲ್ಲಿ ಸಾಲ್ವ್ ಆಗುತ್ತೆ ಅಂತ ನೀವು ಕೇಳಿ, ನಾವು ನಿಮ್ಗೆ ಯಾವಾಗ್ಲೂ ಒಂದು ಮಾಹಿತಿ ಕೊಡ್ಲಕ್ಕೆ ಸಿದ್ಧರಿದ್ದೀವಿ. ಮತ್ತೆ ಅದೇ ರೀತಿಯಾಗಿ ಈ ಊರಿನ ಜನರು ನಮ್ಗೆ ಆರೋಗ್ಯ ಮಾಹಿತಿಯಲ್ಲಿ ಮತ್ತು ಆರೋಗ್ಯ ಒಂದು ವ್ಯವಸ್ಥೆಯಲ್ಲಿ ಸಹಾಯ ಮಾಡ್ತಾ ಇದ್ದಾರೆ. ಮತ್ತು ಗ್ರಾಮ ಪಂಚಾಯತಿ ಕೆರಳಿ ಮತ್ತು ಬೆನ್ನಕನಹಳ್ಳಿ ಗ್ರಾಮದ ಮೆಂಬರ್ ಸಾಹೇಬರಾಗ್ಲಿ, PDO ಸಾಹೇಬರಾಗ್ಲಿ ಮತ್ತು ಜನರಾಗ್ಲಿ ನಮ್ಗೆ ಒಂದು ಸಹಕಾರವನ್ನು ಕೊಡ್ತಾ ಇದ್ರಿ. ಇದೇ ರೀತಿಯನ್ನು ಕೊಡ್ತಾ ಇರ್ರಿ ಮತ್ತು ನೀವು ಕೂಡ ಆರೋಗ್ಯವಾಗಿರುವ ಇದೇ ನಮ್ಮ ಆಶಯ. ಎಲ್ಲರಿಗೆ ಧನ್ಯವಾದಗಳು.